ನಮಸ್ಕಾರ, ನಾನು Gajanan Pujari. ಶಾಶ್ವತ ಪರ ಪ್ರವಾಹ ಪರಿಹಾರ ಚಿಕ್ಕೋಡಿ ತಾಲೂಕಿನ ಎಲ್ಲ ಗ್ರಾಮಗಳಿಗೂ ಬೇಕಂತ ಹೇಳಿ ಆಲ್ರೆಡಿ ನಾವು ಡಿ ಸಿ ಅವರಿಗೆ, ಎಮ್ ಎಲ್ ಎ ಅವರಿಗೆ, ಎ ಸಿ ಅವರಿಗೆ, ತಹಸೀಲ್ದಾರ್ ಅವರಿಗೆ ಎಲ್ಲರಿಗೂ ಒಂದು ಅಪ್ಲಿಕೇಶನ್ಗಳನ್ನ ಕಳಿಸಿದ್ವಿ. ಯಾಕಂದರೆ ಕೃಷ್ಣಾ ನದಿಯ ಪ್ರವಾಹ ಏನಿದೆಯಲ್ಲ, ಇದಕ್ಕೆ ಮುಖ್ಯ ಕಾರಣ ಸರ್ಕಾರದ ಅಸಮತೋಲತೆ ಅಥವಾ ಅ- ಅಸ್ಥಿರತೆ. ನೀವು ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜುಲೈ ತಿಂಗಳಲ್ಲಿ ಸರ್ಕಾರ ಬಿದ್ದಿತ್ತು. ಆಮೇಲೆ ಎರಡು ಸಾವಿರದ ಇಪ್ಪತ್ತೊಂದು ಜುಲೈ ತಿಂಗಳಲ್ಲಿ ಸರ್ಕಾರ ಬಿದ್ದಿತ್ತು. ಇವೆರಡು ಇದೇ ಕಾರಣಕ್ಕೆ ನಾವು ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ಊರಿಗೆ ದೊಡ್ಡ ಪ್ರಮಾಣದಲ್ಲಿ ಪ್ರವಾಹ ಬಂತು. ನಾವು ಈ ವಿಷಯವನ್ನೇ ಆಲ್ರೆಡಿ ಎಲ್ಲ ಸರ್ಕಾರದ ವ್ಯಕ್ತಿಗಳಿಗೆ ಮತ್ತು ರಾಜಕೀಯ ವ್ಯಕ್ತಿಗಳಿಗೆ ಈ ವಿಷಯನ ಹೇಳಿದ್ದೀವಿ. ಅವ್ರಿಗೂ ಅರ್ಥ ಆಗಿದೆ, ಅವ್ರಿಗೂ ತಿಳಿದಿದೆ. ಆದರೂ ಅವರು ಜನರಿಗೋಸ್ಕರ ಈ ಕೆಲಸವನ್ನು ಮಾಡಬೇಕಂತ ಮನಸ್ಸು ಮಾಡ್ತಾ ಇಲ್ಲ. ಸೊ ಅದಕ್ಕಾಗಿ ನಾವು ಒಂದು ಶಾಶ್ವತ ಪರಿಹಾರ ಬೇಕು ಮತ್ತು ಈ ಬರೋ ಅಧಿ ಚಳಿಗಾಲದ ಅಧಿವೇಶನದಲ್ಲಿ ಇದರ ಬಗ್ಗೆ ಯಾವ ಥರ ಮಾತಾಡಬೇಕು ಅಂತ ಕೇಳಿ ಅಂತ ಹೇಳಿ ನಾವು ಆಲ್ರೆಡಿ ಮನವಿ ಮಾಡ್ಕೊಂಡಿದ್ವಿ. ಬಟ್ ಮಾಡ್ತಾ ಇಲ್ಲ ಇಲ್ಲಿವರೆಗೆ. ಲಾಸ್ಟ್ ಐದು ದಿನ ಆಯಿತು ಅಧಿವೇಶನ ಶುರುವಾಗಿ, ಬಟ್ ಮಾಡಿಲ್ಲ. ನಾವು ಆಲ್ರೆಡಿ ಇದನ್ನು ರಾಜ್ಯ ಸ ರಾಜ್ಯ ರೈತ ಸಂಘದವ್ರಿಗೆ ಕೂಡ ಈ ಅಪ್ಲಿಕೇಶನನ್ನು ಕೊಟ್ಟಿದ್ದೀವಿ. ಅವರು ಕೂಡ ಈ ಮನವಿಗಳನ್ನು ಮೇಲ್ಗಡೆ ಹೇಳಿದ್ದಾರೆ. ಸೊ ಮುಂಬರುವ ದಿನಗಳಲ್ಲಿ ಈ ವರ್ಷದಿಂದ ಏನಾದರೂ ಪ್ರವಾಹ ಬಂದರೆ ಸಂದರ್ಭದಲ್ಲಿ ನಮ್ಮ ಭಾಗದ ರೈತರು ತಮ್ಮ ದನಗಳನ್ನಾಗಲಿ ಅಥವಾ ತಾವು ಇರೋಕ್ಕೆ ಆ, ಜಾಗವನ್ನಾಗಲಿ, ಸೊ ಅವರು ಬಂದು ಈ ಅಧಿಕಾರಿಗಳ ಮನೆಗಳನ್ನೇ, M L A M L C ಮನೆಗಳನ್ನು ಜ- ದನಗಳನ್ನ ಕಟ್ಟೋಕ್ಕೆ ಅಥವಾ ತಾವು ಇರೋದಕ್ಕೆ ಯೂಸ್ ಮಾಡ್ಕೊಳ್ತಾರೆ ಅಂತ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಲ್ರೆಡಿ ಇದಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ರೈತ ಸಂಘದವರು ಕೂಡ ಹೇಳಿದ್ದಾರೆ. ಹಾಗಾಗಿ ಸರ್ಕಾರಿ ಅಧಿಕಾರಿಗಳು, ಈ ಭಾಗದ ಎಮ್ ಎಲ್ ಎ ಅವರು, ಈ ಭಾಗದ ಎಮ್ ಎಲ್ ಸಿ ಅವರು ಇದರ ಬಗ್ಗೆ ಒಂದು ಗಂಭೀರವಾಗಿ ಆಲೋಚನೆ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀವಿ. ಈಗಾದರೂ ಎಚ್ಚೆತ್ತುಕೊಂಡು ನಡೀತಾ ಇರುವ ಅಧಿವೇಶನದಲ್ಲಿ ಇದರ ಬಗ್ಗೆ ಒಂದು ಗಂಭೀರ ಚರ್ಚೆ ಮಾಡಬೇಕಂತ ಇಲ್ಲಿ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇಲ್ಲಿ ಕಾಣ್ತಾ ಇರೋ ಪರಿಹಾರಗಳನ್ನು ಜನರಿಗೆ ಕೊಡಿಸೋದಕ್ಕಾಗಿ ಚರ್ಚೆ ಮಾಡಿ. ಮಗುವಿಗೆ ಚೂಟಿ ತೊಟ್ಟಲು ತೂಗೋ ಥರ ಪ್ರವಾಹ ಬರೋಕ್ಕೆ ಬಿಟ್ಟೆ ನಾವುಗಳನ್ನ ಕೊಟ್ವಿ ಅಥವಾ ಬೋಟ್ಗಳನ್ನ ಕೊಟ್ವಿ ಅನ್ನೋದನ್ನ ಬಿಟ್ಬಿಡಿ. ಈ ಥರದ ಆಟಗಳು ಎಲ್ಲರಿಗೂ ಇವಾಗ ಅರ್ಥವಾಗಿದೆ.